ಎಲ್ಲರಿಗೂ ನಮಸ್ಕಾರ. Welcome back to my YouTube channel Meena Shivu. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಏನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮುಂಬರುವಂತ ದಿನ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ನೆಕ್ಸ್ಟ್ ಮಂತ್ ಜನವರಿ ಒಂದನೇ ತಾರೀಕು ಏನಿದೆಯಲ್ಲ, ಇದು ತುಂಬಾನೇ ಪವರ್ಫುಲ್ ಆದಂತ ಒಂದು ಮ್ಯಾಜಿಕಲ್ ಡೇ ಅಂತ ಹೇಳ್ಬೋದು. ಇವತ್ತಿನ ದಿನ ಅಂದ್ರೆ ಜನವರಿ ಒಂದನೇ ತಾರೀಕಿನ ದಿನ ಏನಿದೆಯಲ್ಲ, ಅವತ್ತು ನಾವು ತ್ರಿಬಲ್ ಒನ್ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡ್ಕೋಬಹುದು. ಈ ಒನ್ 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 ಅನ್ನುವಂತ ಈ ನಂಬರ್ ಏನಿದೆಯಲ್ಲ, ಇದು ತುಂಬಾನೇ ಪವರ್ಫುಲ್ ಆಗಿದೆ, ಹಾಗೆ ಮ್ಯಾಜಿಕಲ್ ನಂಬರ್ ಆಗಿದೆ, ಮ್ಯಾಜಿಕಲ್ ಆದಂತ ಒಂದು angel number ಕೂಡ ಹೌದು. ಅವತ್ತಿನ ದಿನದಲ್ಲಿ ನಾವು ಲೆವೆನ್ ಲೆವೆನ್ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡ್ಕೋಬಹುದು. ತ್ರಿಬಲ್ ಒನ್ angel number ಅನ್ನ ನೋಡ್ಬಿಟ್ಟು ಅವತ್ತಿನ ದಿನ ಏಂಜಲ್ ನಂಬರ್ಗೋಸ್ಕರ ನಾವು ಮ್ಯಾನಿಫೆಸ್ಟೇಷನ್ ಅನ್ನ ಮಾಡ್ಕೋಬಹುದು. ನಿಮ್ಗೆ ಏನೆಲ್ಲ ಬೇಕಲ್ವಾ, ಅವತ್ತಿನ ದಿನ ನೀವು ಬಯಸಿದ್ದೆಲ್ಲ ಸಿಗ್ಲಿಕ್ಕೆ ಒಂದು ಅದ್ಭುತವಾದಂತ ಒಂದು ಮ್ಯಾಜಿಕಲ್ ಡೇ ಅಂತ ಹೇಳಿದ್ರೆ ಜನವರಿ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತಾರು. ಆಮೇಲೆ ಧನ ಆಕರ್ಷಣೆ ಮಾಡ್ಲಿಕ್ಕೂ ಕೂಡ ತುಂಬಾ ಸ್ಪೆಷಲ್ ಆಗಿರುವಂತ ಡೇ ಆಗಿದೆ ಅಂತ ಹೇಳ್ಬೋದು. ಹಾಗೆ ನಿಮ್ದು ಯಾವ್ದಾದ್ರು ವಿಶ್ ಇರ್ಬೋದು, ನಿಮ್ಗೆ ಜಾಬ್ ಬೇಕಾಗಿರ್ಬೋದು, ಮನೆ ಕಟ್ಸೋದಾಗಿರ್ಬೋದು, ಅಥವಾ ಸೈಟ್ ತಗೊಳ್ಳೋದಾಗಿರ್ಬೋದು, ಅಥವಾ ನಿಮ್ ಮನೆಯಲ್ಲಿ ಮಗ ಅಥವಾ ಮಗಳಿಗೆ ಮದ್ವೆ ಮಾಡೋದಾಗಿರ್ಬೋದು, ಫೈನಾನ್ಸಿಯಲ್ ಆಗಿ ನೀವು ಫಿಟ್ ಆಗೋದಾಗಿರ್ಬೋದು, ಜಾಬ್ ತಗೊಳ್ಳೋದಾಗಿರ್ಬೋದು, ಏನೇ ಇರ್ಬೋದು. ಈ ಯಾವುದೇ ಒಂದು ವಿಶ್ ಅನ್ನ ನೀವೇನಾದ್ರೂ ನಿಮ್ದು ಕನ್ಸನ್ನ ನನ್ಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ದಿನದ ಒಂದು ಈ ಮ್ಯಾಜಿಕಲ್ ನಂಬರ್ ಅನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಅವತ್ತಿನ ದಿನ ನೀವು ಪವರ್ಫುಲ್ ಆದಂತ ಒಂದು ಮ್ಯಾನಿಫೆಸ್ಟೇಷನ್ ಅನ್ನ ಮಾಡ್ಕೊಂಡ್ರಿ ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಿಮ್ಗೆ ಖಂಡಿತ ಯಶಸ್ಸು ಸಿಗತ್ತೆ ಅಂತ. ಹಾಗಾದ್ರೆ ಯಾವ ರೀತಿ ಮಾಡೋದು, ಏನೆಲ್ಲ ಮಾಡ್ಬೋದು ಅನ್ನುವಂಥದ್ದನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಫಸ್ಟ್ ಒನ್ ಹೇಳ್ತಾ ಹೋಗ್ತೀನಿ. ಏನ್ ಮಾಡೋದು ಅಂತಂದ್ರೆ ನಿಮ್ದು ಯಾವುದೇ ವಿಶ್ ಇರ್ಬೋದು, ಆ ವಿಶ್ಗೆ ಸಂಬಂಧಪಟ್ಟಾಗೆ ಹೇಳ್ತಾ ಇದ್ದೀನಿ. ಮನೆ ಕಟ್ಸೋದಿರ್ಬೋದು, ಸೈಟ್ ತಗೊಳ್ಳೋದು, ಜಾಬ್ ತಗೊಳ್ಳೋದು, ಅಥವಾ ಮತ್ತೊಂದು ಮತ್ತೊಂದು ಯಾವುದೇ ಇರ್ಬೋದು, ಮದ್ವೆ ಇರ್ಬೋದು, ಈ ತರದಕ್ಕೆ ಹೇಳ್ತಾ ಇದ್ದೀನಿ. ಫಸ್ಟ್ ನೀವು ಒಂದು ವೈಟ್ ಪೇಪರ್ನ ತಗೊಳ್ಳಿ, ಅದಕ್ಕೆ ಒಂದು ಗ್ರೀನ್ ಪೇಪರ್ ತಗೊಳ್ಳಿ. ಕೆಚ್ ಪೆನ್ ಆದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಅಂದ್ರೆ ರಬ್ ಆಗಿ ಕಾಣಿಸುತ್ತೆ. ಸೊ ಅದಕ್ಕೋಸ್ಕರ ಕೆಚ್ ಪೆನ್ ಅನ್ನ ತಗೊಳ್ಳಿ. ತಗೊಂಡಾದ್ಮೇಲೆ ಇಲ್ಲಿ ನೀವೇನ್ ಮಾಡ್ಕೊಳ್ಳಿ, ಫಸ್ಟ್ ಅದ್ರ ಮೇಲೆ ಬರಿತಾ ಹೋಗಿ. ಫಸ್ಟ್ ನೀವೇನ್ ಬರಿಬೇಕು ಅಂತಂದ್ರೆ ಈ ಒಂದು ಇನ್ಫಿನಿಟಿ ಈ ತರ ನೋಡಿ, ಅಂದ್ರೆ ಎಂಟನ್ನ ಹೀಗೆ ಅಡ್ಡ ಆಗಿ ಬರೆಯುವಂಥದ್ದು, ಇದನ್ನ ನಾವು ಇನ್ಫಿನಿಟಿ ಅಂತ ಕರಿತೀವಿ. ಸೊ ಅದನ್ನ ಬರಿಬೇಕು. ಬರ್ದಾದ್ಮೇಲೆ ಅದ್ರ ಕೆಳಗಡೆ ತ್ರಿಬಲ್ ಒನ್ ಬರೀರಿ. ಅದಾದ್ಮೇಲೆ ನಿಮ್ಮ ಒಂದು ವಿಶ್ ಅನ್ನ ಒಂದ್ ಲೈನ್ ಅಥವಾ ಟೂ ಲೈನ್ ಅಲ್ಲಿ ಮುಗಿಸ್ಬೇಕು. ಫಾರ್ ಎಕ್ಸಾಂಪಲ್ ಆಗಿ ಇವಾಗ ಹೇಳ್ತೀನಿ, ನಾನು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಮನೆ ಕಟ್ಟಿಸ್ಬೇಕು ಅಂತ ನಂದು ಒಂದು ವಿಶ್ ಇದೆ. ಸೊ ಅದಕ್ಕೆ ನಾನು ಬರಿತಾ ಇದ್ದೀನಿ, ನಾನು ಈ ವರ್ಷ ಮನೆ ಕಟ್ಟಿ ಮುಗಿಸ್ಬೇಕು.
ಅಥವಾ ನಿಮ್ಗೆ ಈ ವರ್ಷ ಒಂದು ಜಾಬ್ ತಗೋಬೇಕು, ನನಗೆ ಈ ವರ್ಷ ಜಾಬ್ ತಗೋಬೇಕು, ನನ್ಗೆ ಜಾಬ್ ಸಿಗ್ಬೇಕು, ಈ ತರ ಬರೀರಿ. ಅಥವಾ ನಿಮ್ಮ ಮಗನ್ ಮದ್ವೆ ಆಗ್ಬೇಕು ಈ ವರ್ಷ, ಮಗಳ ಮದ್ವೆ ಆಗ್ಬೇಕು, ಅಥವಾ ನಂದು ಸಾಲ ತೀರ್ಬೇಕು, ಈ ತರದ್ದೇನೋ ಒಂದು ಬರ್ಕೊಳ್ಳಿ. ಒಂದ್ ಲೈನ್ ಅಥವಾ ಟೂ ಲೈನ್ ಅಲ್ಲಿ ಮುಗಿಬೇಕದು ಅಷ್ಟೇ. ಒಂದೇ ವಿಶ್ ಬರೀರಿ. ಅದಾದ್ಮೇಲೆ thank you universe, thank you universe, thank you universe ಅಂತ ಮೂರ್ ಸರಿ ಬರೀರಿ. Next thank you God, thank you God, thank you ದೇವ್ರಿ ಅಂತ ಹೇಳಿ ಬರೀಬೇಕು. ಇಷ್ಟನ್ನ ಬರಿಬೇಕು. ಇದನ್ನ ಯಾವ ಸಮಯಕ್ಕೆ ಬರೀಬೇಕು ಅಂತ ಹೇಳಿದ್ರೆ, ಒಂದನೇ ತಾರೀಕು ಜನವರಿ ಒಂದನೇ ತಾರೀಕಿನ ದಿನ ನೀವು ಮಧ್ಯಾಹ್ನ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಬರೀಬೋದು. ಹನ್ನೊಂದು ಹನ್ನೊಂದಕ್ಕೆ ತುಂಬಾನೇ ಪವರ್ಫುಲ್ ಆದಂತ ಒಂದಿಷ್ಟು ನಂಬರ್ ಇರುತ್ತಲ್ವಾ, ಅದರಲ್ಲಿ ಈ ತುಂಬಾನೇ ಪವರ್ಫುಲ್ ಆಗಿರುವಂತ ನಂಬರ್ ಅಂದ್ರೆ ಈ eleven eleven manifestation technique. So ಅದನ್ನ ಯೂಸ್ ಮಾಡ್ಕೊಳ್ಳಿ. Then ಅದನ್ನ ಬಿಟ್ರೆ ಮತ್ತೆ ಯಾವಾಗ ಮಾಡ್ಬೋದು ಅಂದ್ರೆ ಒಂದ್ ಗಂಟೆ ಹನ್ನೊಂದು ನಿಮಿಷಕ್ಕೆ ಈ ತ್ರಿಬಲ್ ಒನ್ ಅನ್ನುವಂಥದ್ದು ಏನಿದೆಯಲ್ಲ, ಇದು ಕೂಡ ಒಂದು ಪವರ್ಫುಲ್ ಆದಂತ ಒಂದು angel number. ಸೊ ಇದನ್ನು ಕೂಡ ನೀವು ಆ ಸಮಯಕ್ಕೂ ಬೇಕಾದ್ರೆ ಮಾಡ್ಕೋಬಹುದು. ಆ ಸಮಯದಲ್ಲಿ ನೀವು ಬರ್ದ್ಬಿಟ್ಟು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ, ಅಂದ್ರೆ ವಿಜುವಲೈಸೇಷನ್ ಅನ್ನ ಮಾಡ್ಕೊಳ್ಳಿ, ಆಗಿರೋ ತರ ಫೀಲ್ ಮಾಡ್ಕೊಳ್ಳಿ. ಬರೆಯುವಾಗ ನನ್ಗೆ ಯಾವ ತರ ಆಗ್ಬೇಕು, ಏನ್ ಆಗ್ಬೇಕು ಅನ್ನೋದನ್ನ ಬರೀಬೇಕು. ಅದಾದ್ಮೇಲೆ ಆ ಸಮಯಕ್ಕೆ ಸರಿಯಾಗಿ ಯಾವ ಸಮಯದಲ್ಲಿ ಬೇಕಾದ್ರೂ ಆ ದಿನದಲ್ಲಿ ಬರೀಬೋದು. ನೀವು ಬರ್ದಿಟ್ಕೊಂಡ್ಬಿಟ್ಟು ಲೆವೆನ್ ಲೆವೆನ್ ಟೈಮಿಗೆ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಅಥವಾ ಒಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ನೀವೇನ್ ಮಾಡ್ಬೇಕು, ವಿಜುವಲೈಸೇಷನ್ ಅನ್ನ ಮಾಡ್ಕೋಬೇಕು, ಮ್ಯಾನಿಫೆಸ್ಟೇಷನ್ ಅನ್ನ ಮಾಡ್ಕೋಬೇಕು. ಡೇ ಅಥವಾ ನೈಟ್ ಯಾವ ಸಮಯದಲ್ಲಿ ಬೇಕಾದ್ರೂ ಮಾಡ್ಕೊಳ್ಳಿ ಅವತ್ತಿನ ದಿನ. ಬಟ್ ಡೇ ಮಾಡ್ಕೊಳಕ್ಕಾದ್ರೆ ನಿಮ್ಗೆ ಲೆವೆನ್ ಲೆವೆನ್ ಟೈಮಲ್ಲಿ ಮಾಡ್ಕೋಬಹುದು, ಒಂದ್ ಗಂಟೆ ಹನ್ನೊಂದು ನಿಮಿಷಕ್ಕೆ ಮಾಡ್ಕೋಬಹುದು, ಅಥವಾ ನೈಟು ನೀವೇನ್ ಮಾಡ್ಬೋದು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೂ ಕೂಡ ಮಾಡ್ಕೋಬಹುದು. ಸೊ ಇದನ್ನ ಇಷ್ಟು ಮಾಡಿದ್ರೆ, ಮಾಡಿ ಆದ್ಮೇಲೆ ಮಾರನೇ ದಿನ ಏನ್ ಮಾಡ್ಬೇಕು, ಈ ಪೇಪರನ್ನ ಸುಟ್ಬಿಟ್ಟು ನೀವು ಯೂನಿವರ್ಸಿಗೆ ಅರ್ಪಿಸ್ಬೇಕು. ಅಂದ್ರೆ ಆ ಬೂದಿ ಇರತ್ತಲ್ವಾ, ಸೊ ಅದನ್ನ ಹೊರಗಡೆ ಹೋಗ್ಬಿಟ್ಟು ಪ್ರಕೃತಿಗೆ ಹೀಗೆ ಚೆಲ್ಬಿಟ್ಟು ಯೂನಿವರ್ಸ್ಗೆ thank you ಹೇಳ್ಬೇಕು. ಸೊ ಇದನ್ನ ಮಾಡಿ ಆದ್ಮೇಲೆ ನಿಮ್ಗೆ ಏನ್ ಬೇಕಲ್ವಾ ಅದಕ್ಕೆ ಬೇಕಾಗಿರುವಂತಹ ಪ್ರಿಪ್ರೇಷನ್ ಅನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಇನ್ನ ಎರಡನೇದು ಹೇಳ್ತೀನಿ, ನಿಮ್ಗೆ ದುಡ್ಡಿನ ಅವಶ್ಯಕತೆ ಇದೆ. ದುಡ್ಡಿದ್ರೆ ಎಲ್ಲಾನು ಕೂಡ ಆಗತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ. ಸೊ ಅದಕ್ಕೋಸ್ಕರ ನೀವು ಮಾಡ್ಬೇಕಾಗಿರುವಂತದ್ದು ಧನ ಆಕರ್ಷಣೆಗೋಸ್ಕರ. ಅದರಲ್ಲೂ ಒಂದನೇ ತಾರೀಕು ಒಂದನೇ ತಾರೀಕಿನ ದಿವಸ ಒಂದನೇ ತಿಂಗಳಲ್ಲೇ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಅಥವಾ ಒಂದ್ ಗಂಟೆ ಹನ್ನೊಂದು ನಿಮಿಷಕ್ಕೆ ಮಾಡೋದ್ರಿಂದ ತುಂಬಾನೇ ಪವರ್ಫುಲ್ ಆಗಿರತ್ತೆ, ಮನೆ ಒಂದು ಶಕ್ತಿಯುತ ಆದಂತ ಡೇ ಅದಾಗಿರತ್ತೆ. ಸೊ ಹಾಗಾಗಿ ಅವತ್ತಿನ ದಿನ ನೀವು ಧನ ಆಕರ್ಷಣೆಗೋಸ್ಕರ ಮ್ಯಾನಿಫೆಸ್ಟೇಷನ್ ಅನ್ನ ಮಾಡ್ಕೋಬಹುದು. ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಫಸ್ಟ್ ನೀವು ಒಂದು ಪಲಾವ್ ಎಲೆಯನ್ನ ತಗೊಳ್ಳಿ. ಅದಕ್ಕೂ ಕೂಡ ಇದಕ್ಕೂ ಕೂಡ ಒಂದು ಗ್ರೀನ್ ಪೆನ್ ಅನ್ನೇ ಯೂಸ್ ಮಾಡ್ಬೇಕು. ಸ್ಕೆಚ್ ಪೆನ್ ಆದ್ರೆ ತುಂಬಾನೇ ಚೆನ್ನಾಗಿರತ್ತೆ, ಅಂದ್ರೆ ಎದ್ ಕಾಣಿಸತ್ತೆ. ಸೊ ಅದಕ್ಕೋಸ್ಕರ ಆ ಒಂದು ಯಾವುದೇ ಎಲೆ ಅದು ಹರಿದಿರ್ಬಾರ್ದು, ನೀಟಾಗಿರ್ಬೇಕು ಅಂತ ಎಲೆಯನ್ನ ತಗೊಳ್ಳಿ. ಆ ಎಲೆ ಮೇಲೆ ಏನ್ ಮಾಡಿ ಇನ್ಫಿನಿಟಿಯನ್ನ ಬರೀರಿ.
ಇನ್ಫಿನಿಟಿಯನ್ನ ಬರ್ದ್ಬಿಟ್ಟು ಕೆಳಗಡೆ ನಿಮ್ಗೆ ಎಷ್ಟು ಅಮೌಂಟ್ ಬೇಕಾಗಿರುತ್ತಲ್ವಾ, ಸೊ ಅಷ್ಟು ಇಷ್ಟು ನನಗೆ ಹಣ ಬೇಕು ಅಂತ ಬರೀರಿ. ಅದಾದ್ಮೇಲೆ thank you universe, thank you universe, thank you universe, thank you ದೇವ್ರೆ, thank you ದೇವ್ರೆ ಅಂತ ಬರೀರಿ. ಬರ್ದು ಅವತ್ತಿನ ದಿನ ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೈಟು ನೈಟು ಬೆಳಗ್ಗೆ ಒಂದ್ಸಾರಿ ಮಾಡ್ಕೊಳ್ಳಿ, ಹಾಗೆ ನೈಟ್ ಒಂದ್ಸಾರಿ ಮಾಡ್ಕೊಳ್ಳಿ. ಅದಾದ್ಮೇಲೆ ಅದನ್ನ ಮಾರನೇ ದಿನ ಏನ್ ಮಾಡ್ಬಿಡಿ, ಸುಟ್ಬಿಟ್ಟು ಆ ಬೂದಿ ಏನಿರತ್ತಲ್ಲ ಅದನ್ನ, ಅಂದ್ರೆ ಸುಟ್ಟಿರುವಂತ ಬೂದಿ ಬಂದಿರುತ್ತಲ್ಲ ಅದನ್ನ ಯೂನಿವರ್ಸ್ಗೆ ಅರ್ಪಣೆ ಮಾಡ್ಬಿಟ್ಟು thanks ಅನ್ನ ಹೇಳಿ. ಖಂಡಿತ ನಿಮ್ಗೆ ಧನ ಆಕರ್ಷಣೆ ಸ್ಟಾರ್ಟ್ ಆಗತ್ತೆ. ಅದ್ರ ಜೊತೆಗೆ ಇನ್ನೊಂದು ಮಾಡ್ಬೇಕಾಗತ್ತೆ, ತುಂಬಾ ಸಿಂಪಲ್ ಆಗಿರುವಂಥದ್ದು. ನಿಮ್ಮ ಹತ್ರ ಒಂದು ಹತ್ತು ರೂಪಾಯಿ ನೋಟ್ ಇರತ್ತೆ, ಅಥವಾ ನೂರು ರೂಪಾಯಿ ನೋಟ್ ಅಥವಾ ಐದ್ನೂರು ರೂಪಾಯಿ ನೋಟನ್ನ ತಗೊಳ್ಳಿ. ಆ ನೋಟನ್ನ ತಗೊಂಡ್ಬಿಟ್ಟು ಆ ನೋಟ್ ಮೇಲೆ ಗ್ರೀನ್ ಕಲರ್ ಪೆನ್ನಿನಿಂದ ಇನ್ಫಿನಿಟಿಯನ್ನ ಬರೀರಿ. ಬರ್ದಾದ್ಮೇಲೆ ಆ ಗ್ರೇ ನೋಟಿನ ಮೇಲೆ ಏನ್ ಮಾಡ್ಕೊಳ್ಳಿ, ದಾಲ್ಚಿನ್ನಿ ಅಂದ್ರೆ ಚಕ್ಕೆ ಇರತ್ತಲ್ವಾ, ಆ ಚಕ್ಕೆ ಪುಡಿ ಬರತ್ತಲ್ವಾ, ದಾಲ್ಚಿನ್ನಿಯನ್ನ ನಾವು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ. ಅದೇ ದಾಲ್ಚಿನ್ನಿಯ ಒಂದು ಪುಡಿ ಇರತ್ತಲ್ಲ, ಸೊ ಅದನ್ನ ಹ್ಮ್ ನಾವು ಮಸಾಲೆಗೆ ಯೂಸ್ ಮಾಡ್ತೀವಲ್ವಾ ಚಕ್ಕೆ, ಸೊ ಅದೇ ಚಕ್ಕೆಯ ಪುಡಿಯನ್ನ ಏನ್ ಮಾಡ್ತಾ ಹೋಗಿ ನೀಟಾಗಿ ಅದ್ರ ಮೇಲೆ ನೀಟಾಗಿ ಪುಡಿಯನ್ನ ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡ್ಕೊಂಡ್ಬಿಟ್ಟು ಆ ಒಂದು ನೋಟಿನ ಉದ್ದಕ್ಕೂ ಹಾಕಿ ಹಾಕಿ ಆದ್ಮೇಲೆ ಅದನ್ನ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿ ನಿಮ್ಮ ಪರ್ಸಲ್ಲೋ ಅಥವಾ ನಿಮ್ಮ ಮೊಬೈಲ್ ಹಿಂದ್ಗಡೆನೋ, ನಾವ್ ಎಲ್ಲೆಲ್ಲೋ ಅಮೌಂಟನ್ನು ಇಟ್ಕೊಂಡೇ ಇಟ್ಕೊಂಡಿರ್ತೀವಿ, ನಿಮಗೆ ಗೊತ್ತಿರತ್ತೆ, ಪರ್ಸಲ್ಲಿ ಇರತ್ತೆ, ಮೊಬೈಲ್ ಹಿಂದ್ಗಡೆ ಕವರಲ್ಲಿ ಇಟ್ಕೊಂಡಿರ್ತೀವಿ. ಸೊ ಆ ಥರ ಇಟ್ಕೊಳ್ತಾ ಹೋಗಿ ಅದನ್ನ ನೀವು ಹೆಂಗೆ ಫೋಲ್ಡ್ ಮಾಡ್ತೀರಲ್ವ, ಇಷ್ಟು ನೀಟಾಗಿ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ನಿಮ್ಮ ಮೊಬೈಲಲ್ಲಿ ಅಥವಾ ನಿಮ್ಮ ಪಾಕೆಟಲ್ಲಿ, ನಿಮ್ಮ ಪರ್ಸಲ್ಲಿ ಎಲ್ಲಿ ಬೇಕಾದರೂ ಇಟ್ಕೊಳ್ಳಿ. ನಿಮಗೆ ಧನ ಆಕರ್ಷಣೆ ಬರಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಅಂದರೆ ನಿಮಗೆ ಧನದ ಒಂದು ಆಕರ್ಷಣೆ ಎಲ್ಲಿಂದನೂ ಸೆಳೆತ ಆಗ್ತಾ ಇರತ್ತೆ. ಸೊ ನಿಮ್ಮ ವರ್ಕ್ ಸಲೀಸಾಗಿ ಆಗ್ತಿರತ್ತೆ. ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಗೆ ನೀವು ಕೂಡ ಧನವಂತರಾಗ್ತೀರಾ, ಕೋಟ್ಯಾಧೀಶರಾಗ್ತೀರಾ ಅಂತ ಹೇಳ್ಬೋದು. ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋರಿಗೆ ಒಂದು ಕಿವಿ ಮಾತನ್ನ ಹೇಳ್ತಾ ಇದ್ದೀನಿ. ಮ್ಯಾನಿಫೆಸ್ಟೇಷನ್ ಮೇಲೆ ಖಂಡಿತ ನಂಬಿಕೆ ಇಡಿ. ನಂಬಿಕೆ ಇಟ್ಟು ಮಾಡಿದ್ರೆ ಖಂಡಿತ ಆಗತ್ತೆ. ನಾನ್ ಮಾಡಿದ್ದೆ ಬಟ್ ಆಗಿಲ್ಲ ಅನ್ನುವಂಥದ್ದು, ನೆಗೆಟಿವ್ ಥಾಟ್ಸ್ ಅನ್ನ ತಗೊಂಡ್ ಬರುವಂಥದ್ದು, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತಾ ಇರ್ತೀವಿ, ಆಗುತ್ತೋ ಇಲ್ವೋ ಅಂತ ಅನುಮಾನ ಪಡ್ತಾ ಇರುವಂಥದ್ದು, ಆಗಲ್ಲ ಅಂತ ಅಂದ್ಬಿಟ್ರೆ ಒಂದ್ಸಾರಿ ನೀವು ಮೈಂಡಿಗೆ ಅದಾಗಲ್ಲ ಅಂತ ಹೇಳಿ ಏನಾದ್ರೂ ನೀವು ಕಳಿಸ್ಬಿಟ್ರೆ ಖಂಡಿತ ಆಗಲ್ಲ. ಅದಕ್ಕೆ ಬೇಕಾಗಿರುವಂಥ ಪ್ರೊಸೆಸ್ ಅನ್ನು ಕೂಡ ಮಾಡ್ಲಿಕ್ಕೆ ನಮಗೆ ಮನ್ಸೇ ಬರಲ್ಲ. ಮನ್ಸ್ ಬರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಳ್ಳೆ ರೀತಿಯಾದಂಥ ನಮ್ಗೇನಾದ್ರೂ ರಿಸಲ್ಟ್ ಸಿಗ್ಬೇಕು ಅಂತಂದ್ರೆ ನಮ್ಮ ಒಂದು ಕೆಲ್ಸನೂ ಕೂಡ ಸ್ಟಾರ್ಟ್ ಆಗ್ಬೇಕು. ಅದಕ್ಕೆ ಬೇಕಾಗಿರುವಂತ ಪ್ರಿಪ್ರೇಷನ್ ಕೂಡ ಮಾಡ್ಕೋಬೇಕಾಗತ್ತೆ. ನಾ ಮನೆ ಕಟ್ಬೇಕು ಅಂತಿದ್ದೀನಿ ಅಂತ ಅನ್ಕೊಂಡು ಬರೀ ಮ್ಯಾನಿಫೆಸ್ಟೇಷನ್ ಮಾಡ್ಕೊಂಡ್ರೆ ಆಗಲ್ಲ. ಅದಕ್ಕೇನೆಲ್ಲ ಪ್ರಿಪ್ರೇಷನ್ ಬೇಕಲ್ವಾ, ಸೊ ಅದೆಲ್ಲದನ್ನು ಕೂಡ ಮಾಡ್ಬೇಕು. ನಮ್ಮ ಮೈಂಡ್ ಸೆಟ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕು. ಅದಕ್ಕೆ ಬೇಕಾಗಿರುವಂತ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡ್ವಿ ಅಂತಂದ್ರೆ ಖಂಡಿತ ಸಿಗತ್ತೆ. ನಾವಿವಾಗ ಜಾಬ್ ಸಿಗ್ಬೇಕು ಅಂತಂದ್ರೆ ಅದಕ್ಕೆ ಯಾವ ತರ ನಾನು ಓದಬೇಕು, ಯಾವ ಥರ ಏನು ಮಾಡಬೇಕು ಅನ್ನುವಂಥದ್ದು ಅದು ನನಗೆ ಗೊತ್ತಿರಬೇಕು, ಅದನ್ನು ನಾನು ಕಲ್ಕೋಬೇಕು, ಅದಕ್ಕೆ ಬೇಕಾಗಿರುವಂಥ ಎಲ್ಲ ಪ್ರಿಪ್ರೇಷನನ್ನು ಕೂಡ ಮಾಡ್ಕೋಬೇಕು. ಇದನ್ನೇ ಮಾಡಬೇಕು, ಹೀಗೆ ಮಾಡಬೇಕು ಅನ್ನುವಂಥ ಒಂದಿಷ್ಟು ನಮಗೆ ಡ್ರೀಮ್ ಇರತ್ತಲ್ವ, ಆ ಡ್ರೀಮನ್ನು ನಾವು ಪದೇ ಪದೇ ಮೆಲ್ಕು ಹಾಕ್ತಾ ಇರಬೇಕು, ಪದೇ ಪದೇ ಅದನ್ನು ಅನ್ಕೊಳ್ತಾ ಇರಬೇಕು, ಪದೇ ಪದೇ ಆ ರೀತಿಯಾಗಿ ಯೋಚನೆ ಮಾಡಬೇಕು. ಯಾವುದೇ ಥರದ ನೆಗೆಟಿವ್ ಥಾಟ್ಸ್ಗೆ ನಾವು ಯಾವುದೇ ಕಾರಣಕ್ಕೂ ಕೂಡ ಆಸ್ಪದವನ್ನ ಮಾಡ್ಕೊಡ್ಬಾರ್ದು. ಯಾರಿಂದನೂ ಹೇಳಿದ್ರು ಕೂಡ, ಯಾರೋ ನಮಗೆ ನೆಗೆಟಿವ್ ಆಗಿ ನಿನ್ ಕಡೆಯಿಂದ ಆಗಲ್ಲ ಬಿಡು ಈ ಕೆಲಸ ಅಂತ ಹೇಳಿದ್ರು ಕೂಡ ನೀವು ಯಾವುದೇ ಕಾರಣಕ್ಕೂ ಧೃತಿ ಕೆಡಬಾರ್ದು. ನಾನು ಮಾಡೇ ಮಾಡ್ತೀನಿ ಅನ್ನುವಂಥ ಛಲವನ್ನ ತೊಟ್ಕೋಬೇಕು. ಹಾಗೇನೆ ದೇವ್ರ ಮೇಲೆ ನಂಬಿಕೆ ಇಡಿ, ಯೂನಿವರ್ಸ್ ಮೇಲೆ ನಂಬಿಕೆ ಇಡಿ. ಯೂನಿವರ್ಸ್ಗೆ ಕನೆಕ್ಟ್ ಆದ್ರಿ ಅಂದ್ರೆ ನಿಮ್ಮ ಕೆಲಸ ತುಂಬ ಸುಲ್ ಸುಲಭ ಆಗತ್ತೆ, ತುಂಬ ಬೇಗನೆ ಆಗತ್ತೆ. ಬಟ್ ವಿಶ್ವಾಸವನ್ನ ಇಡ್ಲೇಬೇಕಾಗತ್ತೆ. ವಿಶ್ವಾಸ ಇಡ್ಲಿಲ್ಲ ಅಂತಂದ್ರೆ ಯಾವ ಕೆಲಸನೂ ಕೂಡ successful ಆಗಲ್ಲ. ಓಕೆನಾ? ವಿಶ್ವಾಸ ಇಡಿ, ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಖಂಡಿತ ಒಳ್ಳೇದಾಗತ್ತೆ. ನಿಮ್ಗೆಲ್ರಿಗೂ ಕೂಡ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.